Hi friends, so Bharatesh Mudalagi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಗಿರೀಶ್. ಸೊ ಏನೊಂದು ನಮ್ಮ ಒಂದು ತರಬೇತಿ ಕೇಂದ್ರದಲ್ಲಿ ಈಗ ಒಂದು ಪರಾಕ್ರಮ ಟೂ ಪಾಯಿಂಟ್ ಒನ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಸೊ ರೆಗ್ಯುಲರ್ ಆಗಿ ಒಂದು ಒಂದು ಜಿ ಕೆಗೆ ಸಂಬಂಧಿಸಿದಂತೆ ಡೈಲಿ ಕೂಡ ಕ್ಲಾಸಸ್ ಬರ್ತಾ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಸಾಕಷ್ಟು ಜನರಿಗೆ ಶೇರ್ ಮಾಡ್ತಾ ಒಂದು ಈ ಒಂದು ಜಿ ಕೆ ಕ್ಲಾಸನ್ನು ಸಕ್ಸಸ್ಫುಲ್ ಮಾಡಬೇಕು ಅಂತ ಕೇಳ್ಕೊತಿದ್ವಿ. ಸೊ ಫಸ್ಟ್ ಆಫ್ ಆಲ್ ಏನೊಂದು S S C G D twenty twenty five ಸಾಕಷ್ಟು ಹುದ್ದೆಗಳು ಕಾಲಾಗಿದ್ದಾವೆ. ಸೊ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ತಡ ಮಾಡದೆ ಬೇಗ ಹಾಕಿ. ಸೊ ಅದೇ ರೀತಿ ಕ್ಲಾಸನ್ನು ಸ್ಟಾರ್ಟ್ ಮಾಡಿಬಿಡೋಣ. ಸೊ ಲೇಟ್ ಮಾಡೋದೇ ಬೇಡ. ಸೊ ಫಸ್ಟ್ ಏನೊಂದು ಜಿ ಕೆ ಅಂತ ಬಂದಾಗ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇದೆ, ಒಂದು ಈಸಿಯಾಗಿ ಸ್ಕೋರನ್ನು ಮಾಡ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಸ್ವಲ್ಪ ಕೆಲವೊಂದು ವಿಷಯಗಳು ಕುರಿತಾಗಿ ಸ್ವಲ್ಪ ಸ್ಟಡಿಯನ್ನು ಕನ್ಸಿಸ್ಟೆಂಟಾಗಿ ಮಾಡಿದ್ರೆ ಮಾತ್ರ ಜಿ ಕೆಯಲ್ಲಿ ನಾವು ಹೆಚ್ಚಿನದಾಗಿ ಸ್ಕೋರ್ ಮಾಡಬೇಕಾಗಿರುತ್ತೆ, ಮಾಡ್ಬೋದು ಅಂತ ಹೇಳ್ಬೋದು. ಸೊ ಅದರಲ್ಲೂ ಕೂಡ ಏನು ಒಂದು ಇಂದ ಜಿ ಕೆ ಸ್ಟಡಿ ಮಾಡ್ತೀವಿ ಅಂತಂದರೆ ರೆಗ್ಯುಲರ್ ಆಗಿ ಒಂದು ಐದಾರು ಟಾಪಿಕ್ಗಳು ಬರ್ತವೆ. ಸೊ History ಆಗಿರ್ಬೋದು, ಪೊಲಿಟಿಕಲ್ Science ಆಗಿರ್ಬೋದು, ಅದೇ ರೀತಿ Geography. ಸೊ ಈ ಥರ ಒಂದು ಕಾನ್ಸೆಪ್ಟ್ ರೀತಿಯಲ್ಲಿ ನಾವು ಸ್ಟಡಿ ಮಾಡ್ತಾ ಹೋದರೆ ಪರ್ಟಿಕ್ಯುಲರ್ ಆಗಿ ಒಂದು ವಿಷಯಗಳು ನಮ್ಮನ್ನ ಅರ್ಥ ಮಾಡ್ತಾ ಹೋಗ್ತವೆ. ಸೊ ಪ್ರಾಚೀನ ಭಾರತ ಇತಿಹಾಸವನ್ನು ಒಂದು ಡೈಲಿ ಒಂದು ಇದೇ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಕ್ಲಾಸಸ್ಸನ್ನು ಮಾಡ್ತಾ ಹೋಗ್ತೀವಿ. ನೆಕ್ಸ್ಟು ಒಂದು I ಸಿಯನ್ನು ಸ್ಟಾರ್ಟ್ ಮಾಡ್ತೀವಿ, ಅದೇ ರೀತಿ Geography. ಸೊ ಕಂಟಿನ್ಯೂಟಿ ಇರುತ್ತೆ. ಪ್ರತಿಯೊಬ್ಬರು ಕೂಡ ತಪ್ಪದೇ ಒಂದು ಕ್ಲಾಸಸ್ಸನ್ನು ಎಲ್ಲರಿಗೂ ಶೇರ್ ಮಾಡಿ, ತಾವು ಕೂಡ ನೋಡಿ ಒಂದು ಸ್ಟಡಿಯನ್ನು ಪ್ರಾರಂಭಿಸಿ ಅಂತ ಹೇಳ್ತಾ. ಸೊ ಫಸ್ಟು ಭಾರತದ ಭಾರತ್ ಸಾರಿ ಪ್ರಾಚೀನ ಭಾರತದ ಇತಿಹಾಸ. ಸೊ ಇದರಲ್ಲಿ ಒಂದು ಭಾರತ ಇತಿಹಾಸ ಅಂತ ನೋಡಿದ್ರೆ ನಮ್ಮ ಭಾರತದ ಇತಿಹಾಸ ಅನ್ನೋದು ತುಂಬಾ, ಅಂದ್ರೆ ನಾವು ಏನೋ ಒಂದು ಎಕ್ಸಾಮ್ ಪರ್ಪಸ್ ಇಂದ ಓದ್ತೀವಿ, ಬಟ್ ಒಂದು ಇತಿಹಾಸ ಅಂತ ನೋಡಿದಾಗ ನಮ್ಮ ದೇಶದ ಒಂದು ಪರಂಪರೆ ಆಗಿರ್ಬೋದು, ನಮ್ಮ ಇತಿಹಾಸ ಆಗಿರ್ಬೋದು ತುಂಬಾ ದೊಡ್ಡದು ಅಂತ ಹೇಳ್ಬೋದು. ಸೊ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು History ಅಂತ ಒಂದು ಇತಿಹಾಸವನ್ನ ಆಂಗ್ಲ ಪದದಲ್ಲಿ ನಾವೆಂತ ಕರಿತೀವಿ, History ಅಂತ ಕರಿತೀವಿ. History ಎಂಬ ಪದವು ಗ್ರೀಕ್ ಪದವಾದ ಹಿಸ್ಟೋರಿಯಾ ಎಂಬ ಪದದಿಂದ, ಯಾವ ಪದದಿಂದ ಬಂದಿದೆ? ಗ್ರೀಕ್ ಪದವಾದಂತಹ ಹಿಸ್ಟೋರಿಯಾ ಎನ್ನುವ ಪದದಿಂದ ಬಂದಿದೆ ಅಂತ ಹೇಳ್ಬೋದು. ಹಿಸ್ಟೋರಿಯಾ ಅಂದ್ರೆ ಏನು? ಹಿಸ್ಟೋರಿಯಾ ಎಂದರೆ ತನಿಖೆ, ವಿಚಾರಣೆ, ಅನ್ವೇಷಣೆ. ಸೊ ತನಿಖೆ, ವಿಚಾರಣೆ, ಅನ್ವೇಷಣೆ ಅಂತ ಕರಿತಾ ಹೋಗ್ತೀವಿ. ಸೊ ಇತಿಹಾಸದ ಮುಖ್ಯ ಉದ್ದೇಶ ಏನಾಗಿರುತ್ತೆ? ಇತಿಹಾಸ ಏನಕ್ಕೋಸ್ಕರ ನಾವು ತಿಳ್ಕೋಬೇಕು? ಸೊ ಏನಕ್ಕೋಸ್ಕರ ತಿಳ್ಕೋಬೇಕು ಅಂತಂದ್ರೆ ಸತ್ಯಾನ್ವೇಷಣೆ, ಏನ್ ನಡೆದಿದೆ ನಮ್ಮ ಒಂದು ಪ್ರಾಚೀನ ಕಾಲದಲ್ಲಾಗಿರ್ಬೋದು, ಮಧ್ಯಯುಗೀನ ಕಾಲದಲ್ಲಾಗಿರ್ಬೋದು, ಅಥವಾ ಆಧುನಿಕ ಭಾರತದಲ್ಲಾಗಿರ್ಬೋದು, ಏನು ಒಂದು ವಿಷಯಗಳು ನಡೀತಾ ಇದೆ. ಈಗ ಈಗ ಪ್ರೆಸೆಂಟ್ ಇರೋದೇ ನೆಕ್ಸ್ಟ್ ಇತಿಹಾಸ. ಈಗ ನಾವೇನ್ ಮಾಡ್ತಾ ಇದೀವಿ ಇದನ್ನೇ ನಾವು ಮುಂದೆ ಇತಿಹಾಸ ಅಂತ ಕರಿತೀವಿ, ಒಂದು ಸತ್ಯಾನ್ವೇಷಣೆ ಅಂತ ಕರಿತಾ ಹೋಗ್ತೀವಿ. ಸೊ ಮಾನವನ ಜೀವನದ ಎಲ್ಲಾ ಆಯಾಮಗಳನ್ನು ಕುರಿತು ಅಧ್ಯಯನ ಮಾಡುವುದು ಇತಿಹಾಸ ಅಂತ ಹೇಳ್ತೀವಿ. ಮಾನವನ ಜೀವನದ ಎಲ್ಲಾ ಆಯಾಮಗಳನ್ನು ಕುರಿತು ಅಧ್ಯಯನ ಮಾಡುವುದೇ ಇತಿಹಾಸ ಅಂತ ಹೇಳ್ಬೋದು. ಸೊ ಇತಿಹಾಸವನ್ನು ವೈಜ್ಞಾನಿಕವಾಗಿ ಬರೆಯಲು ಪ್ರಾರಂಭಿಸಿದವರು ಯಾರು? ಸೊ ನಮ್ಮ ಭಾರತದಲ್ಲೂ ಕೂಡ ಇತಿಹಾಸ ಇದೆ. ಸೊ ನಾವು ಕೂಡ ಬಟ್ ಒಂದು ವೈಜ್ಞಾನಿಕವಾಗಿ ಒಂದು ಸೈಂಟಿಫಿಕಲಿ ಸ್ಟಾರ್ಟ್ ಮಾಡಿದವ್ರು ಯಾರು ಬರೀಲಿಕ್ಕೆ ಅಂತಂದ್ರೆ ಗ್ರೀಕರು ಅಂತ ಹೇಳ್ಬೋದು. ಯಾರು? ಗ್ರೀಕ್.
ಸೊ ಅದೇ ರೀತಿ ಇತಿಹಾಸವನ್ನು ಬರೆಯಲು ಪ್ರಾರಂಭಿಸಿದ ಮೊದಲಿಗರು ಗ್ರೀಕ್ ದೇಶದ ಹೆರೋಡಟಸ್. ಸೊ ನಿಮಗೆ ಗೊತ್ತೇ ಇದೆ ಏನಂತ ಕರಿತೀವಿ ಇವ್ರನ್ನ ನಾವು? ಒಂದು ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಸೊ ಇತಿಹಾಸದ ಪಿತಾಮಹ ಎಂದು ಕರಿತೀವಿ ಯಾರನ್ನ? ಹೆರೋಡಟಸ್. ಸೊ ಇತಿಹಾಸದ ಪಿತಾಮಹ ಅಂತಂದ್ರೆ ಯಾರು? ಹೆರೋಡಟಸ್. ಸೊ ಅದೇ ರೀತಿಯಾಗಿ ಹೆರೋಡಟಸ್ ಬಗ್ಗೆ ಇಂಪಾರ್ಟೆಂಟ್ ಆಗಿ ಕೇಳುವಂತಹ ಕ್ವಶನ್ಸ್ ಯಾವಿರುತ್ತೆ ಅಂತಂದ್ರೆ, ಸೊ ಇವರ ಕಾಲ ಕ್ರಿಸ್ತ ಪೂರ್ವ. ಸೊ ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಬಗ್ಗೆ ಗೊತ್ತಿರಬೇಕು. ಕ್ರಿಸ್ತ ಶಕ ಅಂದ್ರೆ ಆಫ್ಟರ್ the Christ ಅಂತ, ಆಫ್ಟರ್ the Christ ಅಥವಾ ಕ್ರಿಸ್ತ ಹುಟ್ಟಿದ ನಂತರದ ಕಾಲವನ್ನು ಕ್ರಿಸ್ತ ಶಕ ಅಂತ ಕರಿತೀವಿ. ಕ್ರಿಸ್ತ ಪೂರ್ವ ಅಂತಂದ್ರೆ ಯೇಸು ಕ್ರಿಸ್ತುವಿನ ಹಿಂದಿನ ಕಾಲವನ್ನು ನಾವು ಕ್ರಿಸ್ತ ಪೂರ್ವ ಅಂತ ಕರಿತೀವಿ. ಸೊ ಇಂಗ್ಲಿಷಲ್ಲಿ ಕಾಮನ್ ಆಗಿ ಕೊಡ್ತಾ ಹೋಗ್ತಾರೆ ಯಾವುದು? ಬಿ ಸಿ ಇ ಮತ್ತು C E. B C means before Christ era, ಅದೇ ರೀತಿ C sorry before common era, ಅದೇ ರೀತಿ ಸಿ ಇ ಕಾಮನ್ ಎರಾ ಅಂತ. ಸೊ ಇವರು ಕ್ರಿಸ್ತ ಪೂರ್ವ ನಾನ್ನೂರ ಎಂಬತ್ನಾಲ್ಕರಿಂದ ನಾನ್ನೂರ ಇಪ್ಪತ್ನಾಲ್ಕು, ಇವರ ದೇಶ ಗ್ರೀಕ್. ಸೊ ಹಂಗಾಗಿ ನಾವು ಮೊದಲಿಗೆ ವೈಜ್ಞಾನಿಕ ತಳಹದಿಯ ಮೇಲೆ ಇತಿಹಾಸವನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದವ್ರು ಯಾರು ಅಂತಂದ್ರೆ ಗ್ರೀಕರು ಅಂತ ಹೇಳ್ತೀವಿ. ಸೊ ಇವರ ಕೃತಿ the history of Persian wars, the history of Persian wars. So Persian ಕದನಗಳ ಇತಿಹಾಸ ಅಂತ ಕರಿತೀವಿ. ಅಲ್ಲಿ ಯಾವ ಒಂದು ಕದನಗಳು ನಡೆದವು, ಒಂದು ಪರ್ಷಿಯನ್ ಯಾವ ರೀತಿ ಬೆಳವಣಿಗೆ ಆಯಿತು, ಇದರ ಕುರಿತಾಗಿ ರಚಿಸಿದಂತಹ ಒಂದು ಕೃತಿಯಾಗಿರುತ್ತೆ ಯಾವುದು? The history of Persian wars. So ವ್ಯಾಖ್ಯಾ History ಬಗ್ಗೆ ಏನಂತ ಹೇಳಿದ್ದಾರೆ ಯಾರು? ಹೆರೋಡಟಸ್. ಸೊ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ ಅಂತ ಹೇಳಿದ್ದಾರೆ ಯಾರು? ಹೆರೋಡಟಸ್. ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಸೊ ಇದು ಹೆರೋಡಟಸ್ ರವರ ಒಂದು ವ್ಯಾಖ್ಯಾನ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಇತಿಹಾಸದ ಮೂಲಾಧಾರಗಳು. ಈಗ ಒಂದು History ನಾವು ಸ್ಟಡಿ ಮಾಡಬೇಕು ಅಂದ್ರೆ ಏನ್ ಬೇಕಾಗುತ್ತೆ? ಅದರ ಮೂಲ ಆಧಾರಗಳು ಬೇಕಾಗ್ತವೆ. ಸೊ ಯಾವುದರಿಂದ History ಯನ್ನು ನಾವು ಕಲೆಕ್ಟ್ ಮಾಡ್ಕೊಂತೀವಿ, ಒಂದು ಆ ಇತಿಹಾಸ ರಚನೆಗೆ ಏನ್ ಬೇಕಾಗುತ್ತೆ ಸೋರ್ಸಸ್. ಸೊ ಆ ಒಂದು ಆಧಾರಗಳನ್ನ ನಾವು ಏನಂತ ಕರಿತೀವಿ? ಸೊ ಸಾಹಿತ್ಯ ಆಧಾರಗಳು ಅಂತ ಫಸ್ಟ್ ಆಫ್ ಆಲ್ ಬರುತ್ತೆ. ಸಾಹಿತ್ಯ ಆಧಾರದಲ್ಲಿ ನಮ್ಮ ದೇಶದಲ್ಲಿ ಇದ್ಕೊಂಡು ಸಾಹಿತ್ಯಗಳು ರಚನೆ ಆಗಿದ್ದಾವೆ. ಅದೇ ರೀತಿ ಬೇರೆ ದೇಶದವರು ಇಲ್ಲಿ ಬಂದು ಸಾಹಿತ್ಯಗಳನ್ನು ರಚನೆ ಮಾಡಿದ್ದಾರೆ. ಎಲ್ ಎರಡೂ ಕೂಡ ಇತಿಹಾಸದ ರಚನೆಗೆ ತುಂಬಾ ಒಂದು ಆಧಾರ, ಮುಖ್ಯವಾದ ಆಧಾರಗಳು ಅಂತ ಹೇಳ್ಬೋದು. ಸೊ ಅದರಲ್ಲೂ ಕೂಡ ಒಂದು ಸಾಹಿತ್ಯ ಆಧಾರ ಅಂತ ಬಂದಾಗ ಟೂ ಟೈಪ್ಸ್ ಬರುತ್ತೆ. ಯಾವುದು? ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ ಅಂತ. ದೇಶೀಯ ಸಾಹಿತ್ಯ ಅಂದ್ರೆ ಈಗಾಗಲೇ ಹೇಳ್ದಂಗೆ ನಮ್ಮ ದೇಶದಲ್ಲಿರುವಂತಹ ಜನರು ಬರೆದಿರುವಂತಹ ಸಾಹಿತ್ಯ ಯಾವ ನಮ್ಮ ದೇಶದ ಬಗ್ಗೆ ಅಥವಾ ಇತರ ದೇಶದ ಬಗ್ಗೆ. ವಿದೇಶಿ ಸಾಹಿತ್ಯ ಅಂತಂದ್ರೆ ಬೇರೆ ದೇಶದ ಜನರು ಇಲ್ಲಿ ಬಂದು ಭಾರತದಲ್ಲಿ ಭಾರತದ ಒಂದು ಪರಂಪರೆ ಬಗ್ಗೆ ಕುರಿತಂತೆ ಬರೆದಂತಹದ್ದೇ ವಿದೇಶಿ ಸಾಹಿತ್ಯ. ಸೊ ದೇಶೀಯ ಸಾಹಿತ್ಯ ಎಕ್ಸಾಂಪಲ್ಸ್ ಯಾವ ಕೊಡ್ಬೋದು? ವಿಶಾಖದತ್ತನ ಮುದ್ರರಾಕ್ಷಸ, ಕಲ್ಹಣನ ಕಲ್ಹಣನ ರಾಜತರಂಗಿಣಿ, ಅಶ್ವಘೋಷನ ಬುದ್ಧಚರಿತ, ಕೌಟಿಲ್ಯನ ಅರ್ಥಶಾಸ್ತ್ರ, ಅದೇ ರೀತಿ ಬೌದ್ಧ ಸಾಹಿತ್ಯಗಳು, ತ್ರಿಪಿಟಕಗಳು, ಶ್ರೀ ವಿಜಯನ ಇಂಪಾರ್ಟೆಂಟ್ ಕೃತಿ, ಶ್ರೀ ವಿಜಯ ಬರೆಯುವಂತಹದ್ದು, ಕವಿರಾಜ ಮಾರ್ಗ. ಸೊ ಇವೆಲ್ಲ ಕೂಡ History ಯಲ್ಲಿ ನಮ್ಮ ಭಾರತದ ಒಂದು ಪರಂಪರೆಯನ್ನು ತಿಳಿಸ್ಕೊಡುವಂತಹ, ಒಂದು ಭಾರತದ ಇತಿಹಾಸವನ್ನು ತಿಳಿಸ್ಕೊಡುವಂತಹ ಒಂದು ಪ್ರಮುಖವಾದ ಗ್ರಂಥಗಳು ಅಂತ ಹೇಳ್ಬೋದು. ಸೊ ಒಂದೊಂದಾಗಿ ಸಪರೇಟಲ್ಲಿ ಇವನ್ನ ಇಂಪಾರ್ಟೆಂಟ್ ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ಇದನ್ನ ಕೇಳಿರೋದು ಸಾಕಷ್ಟು ಒಂದು ಕುರುಹುಗಳಿದಾವೆ ಎಕ್ಸಾಮ್ಸ್ಗಳಲ್ಲಿ. ಸೊ ವಿಶಾಖದತ್ತನ ಒಂದು ಕೃತಿ ಯಾವುದು ಅಂದ್ರೆ ಮುದ್ರಾಕ್ಷಸ, ಕಲ್ಹಣಂದು ಕೃತಿ ರಾಜತರಂಗಿಣಿ, ಅಶ್ವಘೋಷನ ಬುದ್ಧಚರಿತ, ಕೌಟಿಲ್ಯನ ಅರ್ಥಶಾಸ್ತ್ರ. ಸೊ ಅದೇ ರೀತಿ ಕೌಟಿಲ್ಯನನ್ನು ಏನಂತ ಕರಿತೀವಿ ನಾವು? ಕಾಮೆಂಟ್ ಮೂಲಕ ತಿಳಿಸಿ. ಸೊ ಕೌಟಿಲ್ಯನನ್ನು ಏನಂತ ಕರೀತಾರೆ? ಅವರ ಬುಕ್ ಅರ್ಥಶಾಸ್ತ್ರ, ಇದು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿ? ಅರ್ಥಶಾಸ್ತ್ರ ಹೆಸರು ಅರ್ಥಶಾಸ್ತ್ರ ಅಂತ, ಅರ್ಥ ಅಂತಂದ್ರೆ ಹಣ ಅಂತ ಬರುತ್ತೆ, ಬಟ್ ಇದು ಸಂಬಂಧಿಸಿದ್ದು ಯಾವುದಕ್ಕೆ? ರಾಜಕೀಯ ವಿಷಯಗಳಿಗೆ. ಸೊ ಅದೇ ರೀತಿ ಬೌದ್ಧ ಸಾಹಿತ್ಯಗಳು, ತ್ರಿಪಿಟಕಗಳು, ಶ್ರೀ ವಿಜಯನ, ಕವಿರಾಜ ಮಾರ್ಗ, ಇವೆಲ್ಲ ಕೂಡ ನಮ್ಮ ಭಾರತದ ಒಂದು ದೇಶೀಯ ಸಾಹಿತ್ಯ ಅಂತ ಹೇಳ್ಬೋದು. ವಿದೇಶಿ ಸಾಹಿತ್ಯ ಅಂದ್ರೆ ಯಾವುವು? ಎಕ್ಸಾಂಪಲ್ಸ್ ಮೆಗಸ್ತಾನಿಸ್. ಯಾರು ಈ ಮೆಗಸ್ತಾನಿಸ್? ಸೊ ಮೌರ್ಯ ಸಾಮ್ರಾಜ್ಯಕ್ಕೆ ಬಂದಂಥ ಒಂದು ರಾಯಭಾರಿ ಯಾರು? ಮೆಗಸ್ತಾನಿಸ್. ಸೊ ಇಂಡಿಕಾ ಅವನ ಕೃತಿ. ಅದೇ ರೀತಿ ಹೂನೆಸ್ ಸ್ಯಾಂಗ್, ಚೀನಿ ಯಾತ್ರಿಕ ಅಂತಾನೆ ಫೇಮಸ್, ಹೌದಾ? ಯಾರು? ಹೂನೆಸ್ ಸ್ಯಾಂಗ್ ಅವನ ಕೃತಿ. ಸಿಯುಕಿ ಫಾಯಾನ್, ಇವನು ಕೂಡ ಚೀನಾದ ಒಬ್ಬ ಯಾತ್ರಿಕ. ಗೋಕೋಕಿ ಅನ್ನೋದು ಇವನ ಕೃತಿಯಾಗಿರುತ್ತೆ. ಸಿಲೋನದ ಯಾವ ಎರಡು ಮಹಾಗ್ರಂಥಗಳು? ದೀಪವಂಶ, ಮಹಾವಂಶ. ಅದೇ ರೀತಿ ಸ್ಟ್ರೋಬೋನ ಸೊ the ಜಿಯೋಗ್ರಫಿಕಾ, ಇದು ವಿದೇಶಿ ಸಾಹಿತ್ಯಗಳಿಗೆ ಒಂದು ಉದಾಹರಣೆಗಳು ಅಂತ ಹೇಳ್ಬೋದು. ಯಾವ್ದ್ಯಾವುದು? ಮೆಗಸ್ತಾನಿಸ್ನ ಇಂಡಿಕಾ, ಹುವೆನೆಸ್ ಸ್ಯಾಂಗ್ನ ಸಿಯುಕಿ, ಫಾಯಿಯಾನ್ನ ಗೋಕೋಕಿ, ಶ್ರೀಲಂಕಾ ಅಥವಾ ಸಿಲೋನ್ನ ದೀಪವಂಶ, ಮಹಾವಂಶ, ಅದೇ ರೀತಿ ಸ್ಟ್ರೋಬೋನ ದಿ ಜಿಯೋಗ್ರಫಿಕಾ. ಈ ಕೃತಿಗಳು ನಮ್ಮ ದೇಶದ ಒಂದು ಸಾಹಿತ್ಯ ಆಧಾರಗಳು ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಸಾಹಿತ್ಯ ಆಧಾರಗಳನ್ನ ಹೊರತುಪಡಿಸಿದ್ರೆ ಪ್ರಮುಖವಾಗಿ History ಯನ್ನ ರಚನೆ ಮಾಡಲು ನಮಗೆ ಸಹಾಯಕವಾಗುವಂತಹ ಮತ್ತೊಂದು ಆಧಾರಗಳು ಯಾವುವು, ಮೂಲಾಧಾರಗಳು ಅಂತಂದ್ರೆ ಪುರಾತತ್ವ ಆಧಾರಗಳು ಅಂತ. ಯಾವುದು? ಪುರಾತತ್ವ ಆಧಾರಗಳು. ಸೊ ಯಾವಿದಾವೆ ಪುರಾತತ್ವ ಆಧಾರಗಳು ಅಂತಂದ್ರೆ ಭೂ ಉತ್ಖನನಗಳು, ಅಂದ್ರೆ ಭೂಮಿಯಲ್ಲಿ ಅಡಗಿರುವಂತಹ ಒಂದು ಸ್ಮಾರಕಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ವಸ್ತುಗಳಾಗಿರ್ಬೋದು, ಹಳೆ ಕಾಲಕ್ಕೆ ಸಂಬಂಧಿಸಿದಂಥ ಅವುಗಳನ್ನ ಉತ್ಖನನ ಮಾಡಿ ಅವುಗಳ ಒಂದು ಆಧಾರದ ಮೇಲೆ ಇತಿಹಾಸವನ್ನು ರಚನೆ ಮಾಡಿದ್ರೆ ಅದನ್ನ ಭೂ ಉತ್ಖನನ ಅಂತ ಕರಿತೀವಿ. ಶಾಸನಗಳು ನಿಮ್ಗೆ ಸಾಕಷ್ಟು ಗೊತ್ತಿದೆ, ಶಾಸಕನ ಪಿತಾಮಹ ಅಂತಾನೆ ಕರಿತೀವಿ ಯಾರನ್ನ? ಅಶೋಕನನ್ನ. ಸೊ ಶಾಸನಗಳು ನಮಗೆ ಸಾಕಷ್ಟು ಕಡೆ ಭಾರತದಲ್ಲಿ ಸಿಕ್ಕಿವೆ. ಇವು ಇತಿಹಾಸದ ಒಂದು ರಚನೆಗೆ ತುಂಬಾ ಸಹಾಯಕವಾಗಿವೆ ಅಂತ ಹೇಳ್ಬೋದು. ಸೊ ಏನು ಒಂದು ಶಾಸನಗಳಲ್ಲಿ ಏನ್ ಬರ್ಸಿದೆ ಸಾಮಾನ್ಯವಾಗಿ, ಯಾವ್ದಾದ್ರೂ ಒಂದು ಒಂದು ಸಾಮಾಜಿಕ ಕೆಲಸಗಳಾಗಿರ್ಬೋದು, ಯುದ್ಧ ವಿಜಯಗಳಾಗಿರ್ಬೋದು, ದಿಗ್ವಿಜಯಗಳಾಗಿರ್ಬೋದು, ಪ್ರತಿಯೊಂದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತವೆ. ಸೊ ಅದೇ ರೀತಿ ನಾಣ್ಯಗಳು, ಇವು ಕೂಡ ಪ್ರಮುಖವಾದಂತಹ ಒಂದು ಮೂಲಾಧಾರಗಳು. ಯಾಕೆ ಅಂದ್ರೆ ಈ ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಒಂದು ಸಿಂಧೂ ಬಲಿ ನಾಗರಿಕತೆ ಅಂತ ಇದ್ಬಿ ಇದ್ರೆ ಸೊ ಅದು ಅಲ್ಲಿ ಸಿಕ್ಕಿರುವಂತಹ ನಾಣ್ಯಗಳು, ಲೈಕ್ ರೋಮನ್ ನಾಣ್ಯಗಳು ಸಿಕ್ಕಿದಾವೆ ಅಂದ್ಕೊಳ್ರಿ. ಅದರ ಅರ್ಥ ಏನಾಗುತ್ತೆ, ನಮಗೂ ಒಂದು ಸಿಂಧೂ ನಾಗರಿಕತೆಗೂ ಮತ್ತೆ ರೋಮನ್ನರಿಗೂ ಒಂದು ವ್ಯಾಪಾರ ಸಂಬಂಧ ಇತ್ತು, ಆಗ್ಲೇ ಒಂದು ವ್ಯವಹಾರನ ಮಾಡ್ತಾ ಇದ್ರು ಅಂತ ಗೊತ್ತಾಗುತ್ತೆ. ಈ ರೀತಿಯಾಗಿ ಒಂದು ನಾಣ್ಯಗಳು ಇತಿಹಾಸ ರಚನೆಗೆ ಒಂದು ಮೂಲಾಧಾರಗಳು ಪ್ರಮುಖವಾಗಿ ಅಂತ ಹೇಳ್ಬೋದು. ಅದೇ ರೀತಿ ಮತ್ತೊಂದು ಮೂಲಾಧಾರ ಅಂತಂದ್ರೆ ಸ್ಮಾರಕಗಳು. ನೀವು ನೋಡ್ಬೋದು, ಬೇಲೂರಿನ ಚೆನ್ನಕೇಶವ ದೇವಾಲಯ ಆಗಿರ್ಬೋದು, ಬನವಾಸಿಯ ಒಂದು ಕದಂಬರ ದೇವಾಲಯ ಆಗಿರ್ಬೋದು, ಅದೇ ರೀತಿ ಏನೊಂದು ತಾಜ್ ಮಹಲ್ ಆಗಿರ್ಬೋದು, ಕೆಂಪು ಕೋಟೆ ಆಗಿರ್ಬೋದು. ಇವೆಲ್ಲ ಏನ್ ಹೇಳ್ತವೆ ನಮಗೆ, ಇವತ್ತು ಯಾವ ವ್ಯಕ್ತಿ ಕಟ್ಸಿದ್ದಾರೆ, ಯಾವ ಕಾಲದ್ದು, ಇವೆಲ್ಲ ತಿಳಿತಾ ಹೋದ್ರೆ ನಮಗೆ ಇತಿಹಾಸ ಅನ್ನೋದು ಆಟೋಮೆಟಿಕ್ ಆಗಿ ತಿಳಿದು ಬರುತ್ತೆ. ಇವೆಲ್ಲ ಕೂಡ ಏನು ಸಾಹಿತ್ಯ ಆಧಾರಗಳು ಮತ್ತೆ ಪುರಾತತ್ವ ಆಧಾರಗಳು ಇಸ್ ಇತಿಹಾಸವನ್ನು ರಚನೆ ಮಾಡಲಿಕ್ಕೆ ನಮಗೆ ಇದ್ದಂತಹ ಮೂಲಾಧಾರಗಳು ಅಂತ ಹೇಳ್ಬೋದು. ಸೊ ಇತಿಹಾಸದ ಪೂರ್ವಕಾಲ ಯಾವುದು? ಒಂದು ಇತಿಹಾಸ ಅಂತ ಬಂದಾಗ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇತಿಹಾಸದ ಒಂದು ಸ್ಟಡಿ ಅನ್ನೋದು? ಇತಿಹಾಸವನ್ನ ಯಾವ ಯಾವ ಒಂದು ಹಂತದಿಂದ ಓದ್ಬೇಕು ನಾವು ಅಂತಂದ್ರೆ ಇತಿಹಾಸದ ಪೂರ್ವಕಾಲ ಅಂತ ಹೇಳ್ತೀವಿ. ಅಂದ್ರೆ ಇತಿಹಾಸದ ಪೂರ್ವ, ಪೂರ್ವ ಅಂದ್ರೆ ಹಿಂದೆ ಅಂತ. ಸೊ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಇತಿಹಾಸದ ರಚನೆಗೆ ಲಿಖಿತ ಆಧಾರಗಳನ್ನು ಕೊಡದ ಕಾಲವನ್ನು, ಅಂದ್ರೆ ಬರವಣಿಗೆನೇ ಇಲ್ಲದಂತಹ ಕಾಲ ಅಂತ ಹೇಳ್ತೀವಿ ನಾವು. ಏನ ಇಲ್ಲ ಅಂತ ಹೇಳ್ತೀವಿ, ಬರವಣಿಗೆನೇ ಇಲ್ಲದಂತಹ ಕಾಲವನ್ನು ನಾವೇಂತ ಕರಿತೀವಿ ಅಂತಂದ್ರೆ ಇತಿಹಾಸ ಪೂರ್ವ ಕಾಲ. ಇಲ್ಲಿ ಯಾವುದೇ ಒಂದು ಸಾಕ್ಷ್ಯಾಧಾರಗಳು ಬರವಣಿಗೆ ರೂಪದಲ್ಲಿ ಇರೋದಿಲ್ಲ. ಅಲ್ಲಿ ಸಿಕ್ಕಂತಹ ವಸ್ತುಗಳನ್ನು ನಾವು ಅದನ್ನ ಅಧ್ಯಯನ ಮಾಡಿ ಈ ರೀತಿಯಾಗಿ ಬದುಕ್ತಾ ಇದ್ರು ಜನಗಳು ಅಂತ ನಾವು ತಿಳ್ಕೊಂತೀವಿ. ಸೊ ಇದನ್ನ ನಾವು ಇತಿಹಾಸ ಪೂರ್ವಕಾಲ ಅಂತ ಕರಿತೀವಿ. ಸೊ ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ ಏನು ಇತಿಹಾಸ ಪೂರ್ವಕಾಲ ಅಂದ್ರೆ ಅರ್ಥ, ಇತಿಹಾಸದ ರಚನೆಗೆ ಲಿಖಿತ ಆಧಾರಗಳನ್ನು ಕೊಡದ ಕಾಲವನ್ನು ಇತಿಹಾಸ ಪೂರ್ವಕಾಲ ಎಂದು ಕರೆಯುತ್ತೇವೆ. ಇತಿಹಾಸ ಪೂರ್ವಕಾಲವನ್ನು ಪ್ರಮುಖವಾಗಿ ನಾಲ್ಕು ಯುಗಗಳಲ್ಲಿ ವಿಂಗಡಿಸಲಾಗುತ್ತೆ. ಎಷ್ಟು ಯುಗಗಳು? ನಾಲ್ಕು ಯುಗಗಳು. ಯಾವ್ಯಾವು? ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ಹೊಸ ಶಿಲಾಯುಗ, ಮತ್ತೊಂದು ಲೋಹಯುಗ. ಸೊ ಹಳೆ ಶಿಲಾಯುಗದಲ್ಲಿ ಏನೆಲ್ಲ ವಿಷಯಗಳು ಇಂಪಾರ್ಟೆಂಟು, ಮತ್ತೆ ಮಧ್ಯಶಿಲಾಯುಗದಲ್ಲಿ ಏನೆಲ್ಲ ಕಾನ್ಸೆಪ್ಟ್ ಬರ್ತವೆ, ಹೊಸ ಶಿಲಾಯುಗ, ಲೋಹಯುಗ, ಒಂದೊಂದಾಗಿ ಸ್ಟಡಿ ಮಾಡ್ತಾ ಹೋಗೋಣ. ಸೊ ಫಸ್ಟ್ ಆಫ್ ಆಲ್ ಯಾವುದು? ಹಳೆ ಶಿಲಾಯುಗ. ಸೊ ಹಳೆ ಶಿಲಾಯುಗ ಅದನ್ನ ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ? ಪಾಲಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಲಿಥಿಕ್, ಲಿಥಿಕ್ ಮೀನ್ಸ್ what? ಶಿಲೆ ಅಂತ. ಲಿಥಿಕ್ ಅಂದ್ರೆ ಏನರ್ಥ? ಶಿಲೆ. ಸೊ ಹಳೆ ಶಿಲಾಯುಗ ಪಾಲಿಯೋಲಿಥಿಕ್ ಏಜ್ ಕಾಲಾವಧಿ ಎಷ್ಟರಿಂದ ಎಷ್ಟು? ಇಂದಿನಿಂದ ಒಂದು ನಾಲ್ಕು ಸಾವಿರ ವರ್ಷಗಳ ಹಿಂದೆ, ನಾಲ್ಕು ಸಾವಿರ ವರ್ಷಗಳಿಂದ ಸಾರಿ ನಲವತ್ತು ಸಾವಿರದಿಂದ ಹತ್ತು ಸಾವಿರದ ವರ್ಷಗಳ ಹಿಂದೆ ಒಂದು ಕಾಲವನ್ನು ನಾವು ಹಳೆ ಶಿಲಾಯುಗ ಅಂತ ಕರಿತೀವಿ. ಮಾನವ ಆಗ ತಾನೇ ಏನೋ ಒಂದು ಮಾನವ ಹಂತವನ್ನು ತಲುಪಿದ್ದ. ಈಗ ಮಾನವ ಮಂಗನಿಂದ ಮಾನವ ಅಂತ ಹೇಳ್ತೀವಿ. ಸೊ ಆ ಹಂತದಲ್ಲಿ ಒಂದು ಮಾನವ ಸ್ವಲ್ಪ ಬುದ್ಧಿ ಶಕ್ತಿ ಅಂದ್ರೆ ಯೋಚನೆ ಮಾಡುವ ಶಕ್ತಿಯನ್ನು ಹೊಂದಿದ್ದ ಅಂತ ಹೇಳ್ತೀವಿ. ಸೊ ಕಾಲಾವಧಿ ಈಗಾಗಲೇ ತಿಳಿಸಿದಂಗೆ ನಲವತ್ತು ಸಾವಿರ ಕ್ರಿಸ್ತಪೂರ್ವ ನಲವತ್ತು ಸಾವಿರದಿಂದ ಕ್ರಿಸ್ತಪೂರ್ವ ಹತ್ತು ಸಾವಿರದವರೆಗೆ. ಗ್ರೀಕ್ ಭಾಷೆಯ ಪಾಲಿಯೋ ಅಂದ್ರೆ ಅರ್ಥ ಹಳೆಯ ಅಂತ, ಲಿಥಿಕ್ ಅಂದ್ರೆ ಶಿಲೆ ಎಂದು. ಸೊ ಈ ಪದವನ್ನು ನಾವು ಪಾಲಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಸೊ ಕಪಿ ಮಾನವನಾಗಿದ್ದನು, ಲೈಕ್ ಗುಹೆ ಮರದ ಪೊಟರೆಗಳಲ್ಲಿ ವಾಸಿಸುತ್ತಿದ್ದನು. ಸೊ ಎಲ್ಲಿ ವಾಸ ಮಾಡ್ತಿದ್ದ? ಗುಹೆ ಮತ್ತು ಮರದ ಪೊಟರೆಗಳಲ್ಲಿ. ಚೂಪಾದ ಕಲ್ಲುಗಳಿಂದ ಬೇಟೆಯಾಡುತ್ತಿದ್ದ. ಸೊ ಇವನ ವೃತ್ತಿ ಮೇನ್ ಕಸಬು ಏನಾಗಿತ್ತು? ಮಾನವ ಒಂದು ಆದಿ ಮಾನವ ಅಂತಾನು ಕರಿತೀವಿ, ಬೇಟೆಯಾಡೋದಾಗಿತ್ತು. ಸೊ ಅದಕ್ಕೆ ಅವನೇನ್ ಬಳಸ್ತಾ ಇದ್ದ? ಚೂಪಾದ ಕಲ್ಲುಗಳನ್ನು ಬಳಸ್ತಾ ಇದ್ದ. ಸೊ ಕಲ್ಲಿಗೂ ಮತ್ತೆ ಮಾನವನಿಗೂ ಯಾವಾಗೂ ಒಂದು ಮಾನವನ ಹುಟ್ಟಿನಿಂದನೂ ಸಂಬಂಧ ಇದೆ. ಸೊ ಇಲ್ಲಿ ನೋಡಿದ್ರು ನಮಗೆ ಗೊತ್ತಾಗುತ್ತದೆ. ಸೊ ಆಹಾರ ಅವನೇನು ಸೇವಿಸ್ತಿದ್ದ ಅಂತಂದ್ರೆ ಗೆಡ್ಡೆ ಗೆಣಸುಗಳನ್ನು, ಭೂಮಿಯಲ್ಲಿ ಸಿಗುವಂತಹ ಗೆಡ್ಡೆ ಗೆಣಸಾಗಿರ್ಬೋದು ಅಥವಾ ಬೇಟೆಯಾಡಿ ಅದರ ಮಾಂಸವನ್ನು ತಿಂತಾ ಇದ್ದ ಅಂತ ಹೇಳ್ಬೋದು. ಸೊ ಬೇಟೆಯಾಡಲು ಕ್ವಾಂಟ್ ಜೈಂಟ್ ಎಂಬ ಅತ್ಯಂತ ಗಡುಸಾದ ಕಲ್ಲನ್ನು ಬಳಸ್ತಿದ್ದನು. ವೆರಿ ವೆರಿ ಇಂಪಾರ್ಟೆಂಟ್ ಒಂದು ಪದ ಆಗಿರುತ್ತೆ. ಯಾವುದು? ಒಂದು ಪಾಲಿಯೋಲಿಥಿಕ್ ಏಜಲ್ಲಿ ಯಾವ ಕಲ್ಲನ್ನು ಅಥವಾ ಯಾವ ಶಿಲೆಯನ್ನು ಬಳಕೆ ಮಾಡ್ತಿದ್ದ, ಏನಕ್ಕೋಸ್ಕರ? ಬೇಟೆಯಾಡಲು ಅಂತ ಕೇಳಿದಾಗ ಕ್ವಾರ್ಟ್ ಜೈಂಟ್ ಅಂತ ನೆನಪಿರಬೇಕು. ಇದು ತುಂಬಾ ಬಿರುಸಾದ ಕಲ್ಲಾಗಿರುತ್ತೆ. ಈ ಯುಗದ ಅತ್ಯ ಭಾಗದಲ್ಲಿ ಬೆಂಕಿಯ ಬಳಕೆ ಅರಿತುಕೊಂಡನು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಪಾಲಿಯೋಲಿಥಿಕ್ ಏಜಲ್ಲಿ ಮಾನವನಿಗೆ ಬೆಂಕಿಯ ಒಂದು ಬಳಕೆ ಅನ್ನೋದು ಗೊತ್ತಾಯ್ತು. ಯಾವ ರೀತಿ? ಲೈಕ್ ಎಲ್ಲೋ ಒಂದು ಕಾಡ್ಗಿಚ್ಚು ಸಂಭವಿಸಿರ್ಬೋದು, ಅಥವಾ ಲೈಕ್ ಈ ಒಂದು ಕಲ್ಲುಗಳನ್ನು ಬಳಕೆ ಮಾಡ್ಬೇಕಾದ್ರೆ ಏನ್ ಬಂದಿರ್ಬೋದು, ಒಂದು ಕಿಡಿ ಬಂದಿರ್ಬೋದು. ಸೊ ಆ ರೀತಿಯಾಗಿ ಮಾನವನಿಗೆ ಓ ಬೆಂಕಿ ಅನ್ನೋದು ಇದೆ ಅನ್ನೋದು ಗೊತ್ತಾಯ್ತು. ಸೊ ಅಲ್ಲಿಂದ ಮುಂದೆ ಅದನ್ನ ಬಳಸ್ತಾ ಹೋದ ಅಂತ ಹೇಳ್ಬೋದು. ಸೊ ಈ ಒಂದು ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳೋದು ಒಂದು ಟಾಪಿಕ್ ಏನು ಅಂತಂದ್ರೆ ಈ ಒಂದು ಯುಗಗಳದ್ದು, ಹಳೆ ಶಿಲಾಯುಗ ಆಗಿರ್ಬೋದು, ಮಧ್ಯ ಶಿಲಾಯುಗ, ನವಶಿಲಾಯುಗ, ಇದ್ರ ಕಾಲದ ಪ್ರಮುಖ ನೆಲೆಗಳು ಎಲ್ಲಿದ್ದಾವೆ ಭಾರತದಲ್ಲಿ ಅಂತ ಕೇಳ್ತಾ ಹೋಗ್ತಾರೆ. ಸೊ ಆ ಪ್ರಮುಖ ನೆಲೆಗಳು ನೋಡ್ತಾ ಹೋದ್ರೆ ಹಳೆ ಶಿಲಾಯುಗದ ನೆಲೆಗಳು ಸೋಹನಾ ನದಿ ಕಣಿವೆ, ನರ್ಮದಾ ಮತ್ತು ತುಂಗಭದ್ರಾ ನದಿ ಕಣಿವೆಗಳು, ಮಧ್ಯಪ್ರದೇಶದ ಭೂಪಾಲ್, ಚೋಟ್ನಾಗ್ಪುರ ಪ್ರದೇಶಗಳು, ಇವೆಲ್ಲ ಕೂಡ ಪ್ರಮುಖ ಭಾರತದ ನೆಲೆಗಳಾಗಿರ್ತವೆ. ಅದರಲ್ಲೂ ಎಕ್ಸ್ಪೆಷಲಿ ನಮ್ಮ ಕರ್ನಾಟಕ, ನಾವು ಕನ್ನಡಿಗರಲ್ವ, ಸೊ ಹಂಗಾಗಿ ಕರ್ನಾಟಕದಲ್ಲಿ ಎಲ್ಲಿ ನೆಲೆಗಳಿದಾವೆ, ಯಾವ ಕಾಲಕ್ಕೆ ಸಂಬಂಧಿಸಿದ್ದು ಹಳೆ ಶಿಲಾಯುಗದ್ದು ಅಂತ ನೋಡೋದಾದ್ರೆ, ಸೊ ಹುಣಸಗಿ, ಗುಲ್ಬರ್ಗ, ಕಿಬ್ಬನಹಳ್ಳಿ, ತುಮಕೂರು, ಅದೇ ರೀತಿ ಅನಗವಾಡಿ, ಬಾಗಲಕೋಟೆ, ಸೊ ಅದೇ ರೀತಿಯಾಗಿ ನಿಟ್ಟೂರು, ಲಿಂಗಸೂರು, ರಾಯಚೂರು. ಸೊ ಇಷ್ಟು ಈ ಒಂದು ಪ್ಲೇಸಸ್ ಅಲ್ಲಿ ಆದಿ ಮಾನವ ಯಾವ ಕಾಲಕ್ಕೆ ಸಂಬಂಧಿಸಿದ್ದು, ಹಳೆಯ ಶಿಲಾಯುಗಕ್ಕೆ ಸಂಬಂಧಿಸಿದಂಥ ಮಾನವ ಜೀವಿಸಿದ್ದ ಅಂತ ಕುರುಹುಗಳು ನಮಗೆ ಸಿಕ್ಕಿದವೆ. ನೆಕ್ಸ್ಟ್ ಒಂದು ಮತ್ತೊಂದು ಒಂದು ಸೆಕೆಂಡ್ ಸ್ಟೇಜ್ ಅಂತ ಕರಿತೀವಿ, ಯಾವುದು? ಮಧ್ಯಶಿಲಾಯುಗ. ಇದನ್ನ ಆಂಗ್ಲದಲ್ಲಿ ಆಂಗ್ಲ ಪದವಾಗಿ ಮಿಸೋಲಿಥಿಕ್ ಅಂತ ಕರಿತೀವಿ, ಮಿಸೋಲಿಥಿಕ್ ಏಜ್.
ಸೊ ಕಾಲಾವಧಿ ಕ್ರಿಸ್ತಪೂರ್ವ ಹತ್ತು ಸಾವಿರದಿಂದ ಕ್ರಿಸ್ತಪೂರ್ವ ಎಂಟು ಸಾವಿರ ಅಂತ ಹೇಳ್ಬೋದು. ಸೊ ಸಣ್ಣ ಸಣ್ಣ ಕಲ್ಲುಗಳಿಂದ ಆಯುಧಗಳನ್ನ ತಯಾರಿಸ್ತಿದ್ದನು. ಅವಾಗ ಏನ್ ಮಾಡ್ತಾ ಇದ್ದ, ಚೂಪಾದ ಬಿರುಸಾದ ಕಲ್ಲನ್ನ, ಕ್ವಾಂಟ್ ಜೈಂಟ್ ಕಲ್ಲನ್ನ ಡೈರೆಕ್ಟ್ ಆಗಿ ಬಳಸ್ತಾ ಇದ್ದ. ಈಗ ಆ ಕಲ್ಲುಗಳನ್ನು ಸ್ವಲ್ಪ ಚೂಪು ಮಾಡುವಂತಹ ಒಂದು ಯೋಚನೆ ಅನ್ನೋದು ಮಾನವನಿಗೆ ಬಂತು ಅಂತ ಹೇಳ್ಬೋದು. ಸೊ ಅದರಿಂದ ಆಯುಧಗಳನ್ನ ಮಾಡ್ಕೊಂತ ಇದ್ದ. ಸೊ ಬೇಟೆ ಆಡುವುದು, ಆಹಾರ ಸಂಗ್ರಹಣೆ, ಮೀನು ಹಿಡಿಯುವುದು ಆರಂಭಿಸಿದನು. ಮೊದಲೆಲ್ಲ ಯಾವ ರೀತಿ ಇತ್ತು? ಬೇಟೆ ಆಡುವುದು, ಆಹಾರ ಸೇವನೆ ಮಾಡೋದು ಇಷ್ಟೇ ಆಗಿತ್ತು. ಬಟ್ ಈ ಒಂದು ಟೈಮಲ್ಲಿ ಏನಾಯ್ತು, ಸ್ವಲ್ಪ ಬದಲಾವಣೆ, ಆಹಾರ ಸಂಗ್ರಹಣೆ. ಯಾಕಂದ್ರೆ ಮಾನವನಿಗೆ ಗೊತ್ತಿತ್ತು ನೆಕ್ಸ್ಟ್ ಏನಾದರೂ ಒಂದು ಸ್ವಲ್ಪ ಈ ಡ್ರಾಟ್ಸ್ ಎಲ್ಲ ಬರ್ತವೆ, ಬರಗಾಲ ಟೈಮಲ್ಲಿ ಏನಾಗುತ್ತೆ, ಆಹಾರ ಅನ್ನೋದು ಕೊರತೆ ಆಗುತ್ತೆ. ಬೇಸಿಗೆಯಲ್ಲಿ ಏನಾಗುತ್ತೆ, ಲೈಕ್ ಗಿಡ ಮರ ಬಳ್ಳಿ ಗೆಡ್ಡೆ ಗೆಣಸು ಎಲ್ಲ ಒಣಗುತ್ತೆ. ಸೊ ಹಿಂಗಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಆಹಾರವನ್ನು, ಸಿಕ್ಕಂತ ಆಹಾರವನ್ನು ಸಂಗ್ರಹಣೆ ಮಾಡ್ಬೇಕು ಅಂತ ಯೋಚನೆ ಅನ್ನೋದು ಬರುತ್ತೆ. ಅದೇ ರೀತಿಯಾಗಿ ಮೀನು ಹಿಡಿಯುವುದು ಆರಂಭಿಸಿದನು. ಸೊ ಬೆಂಕಿಯ ಉಪಯೋಗವನ್ನು ತಿಳಿದಿದ್ದನು. ಆಗ್ಲೇ ಹೇಳಿದೆ ನಾನು, ಬೆಂಕಿಯ ಉಪಯೋಗ ಅನ್ನೋದು ಒಂದು ಪಾಲಿಯೋಲಿಥಿಕಲ್ಲೇ ಗೊತ್ತಾಯ್ತು, ಅದು ಇಲ್ಲಿ ಇನ್ನೂ ಕೂಡ ಸಜ್ಜಾದ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಪ್ರಮುಖ ನೆಲೆಗಳು ಎಲ್ಲೆಲ್ಲಿದ್ದಾವೆ, ಯಾವ ಕಾಲಕ್ಕೆ ಸಂಬಂಧಿಸಿದ್ದು, ಮಧ್ಯಶಿಲಾಯುಗ ಅಥವಾ ಮಿಸೋಲಿಥಿಕ್ ಏಜ್ಗೆ ಅಂತಂದ್ರೆ ಭಾರತದಲ್ಲಿ ರಾಜಸ್ಥಾನದ ಬಾಗೂರು, ತಿವಾರಿ, ಗುಜರಾತಿನ ಲಗಾನ, ಮಹಾರಾಷ್ಟ್ರದ ಅಹಮದ್ ನಗರ, ದಕ್ಷಿಣ ಭಾರತದ ಕೃಷ್ಣಾ ನದಿ ಕಣಿವೆ. ಈಗ ಕೃಷ್ಣಾ ನದಿ ಹರಿಯುತ್ತಲ್ವಾ, ಆ ಒಂದು ಕಣಿವೆ ಪ್ರದೇಶದಲ್ಲಿ ಮಧ್ಯಶಿಲಾಯುಗ ಕಾಲಕ್ಕೆ ಸಂಬಂಧಿಸಿದಂತಹ ಒಂದು ನೆಲೆಗಳನ್ನ ನೋಡ್ಬೋದಾಗಿತ್ತು. ಕರ್ನಾಟಕದಲ್ಲಿ ಪ್ರಮುಖವಾಗಿ ಎಲ್ಲೆಲ್ಲಿದ್ವು? ಜಾಲಹಳ್ಳಿ ಬೆಂಗಳೂರು, ಸಂಗನಕಲ್ಲು ಅದೇ ರೀತಿ ಅದು ಬಳ್ಳಾರಿಯಲ್ಲಿರುವಂತಹದ್ದು, ಅದೇ ರೀತಿ ಬ್ರಹ್ಮಗಿರಿ ಚಿತ್ರದುರ್ಗ. ಸೊ ಇಷ್ಟು ಪ್ಲೇಸಸ್ ಅಲ್ಲಿ ನಾವು ಮಧ್ಯಶಿಲಾಯುಗ ಒಂದು ಕಾಲದ ಪ್ರಮುಖ ಕರ್ನಾಟಕದ ನೆಲೆಗಳನ್ನು ನೋಡ್ಬೋದು. ಸೊ ಇಲ್ಲಿ ನೋಡೋದಾದ್ರೆ ಪ್ರಮುಖವಾಗಿ ನಮ್ಮ ಒಂದು ಸಂಸ್ಥೆಯಲ್ಲಿ ತರಬೇತಿ ಪಡೆದಂತಹ ಅಭ್ಯರ್ಥಿಗಳು, ಸೊ ನಮಗೂ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಸೊ ಇಷ್ಟೊಂದು ಅಭ್ಯರ್ಥಿಗಳು ನಮ್ಮಲ್ಲಿ ಒಂದು ತರಬೇತಿಯನ್ನು ಪಡ್ಕೊಂಡು ಇಷ್ಟೊಂದು ಮಟ್ಟಿಗೆ ಬೆಳೆದಿದ್ದಾರೆ ಅಂತಂದ್ರೆ ತುಂಬಾ ಖುಷಿಯಾಗುವಂತ ಮಾತು. ನೀವು ಕೂಡ ಯಾರಿಗಾದ್ರೂ ಒಂದು ಆಸೆ ಅನ್ನೋದಿದ್ರೆ ನಾವು ಒಂದು ಸೇವೆ ಸಲ್ಲಿಸಬೇಕು ದೇಶಕ್ಕೆ ಅಂತ ಅಂದ್ಕೊಂಡ್ರೆ ತಪ್ಪದೆ ಒಂದು ನಮ್ಮ ಸಂಸ್ಥೆಗೆ ಕಾಂಟ್ಯಾಕ್ಟ್ ಮಾಡಿ. ಸಾಕಷ್ಟು ಕಡೆ ಎಲ್ಲ ಕಡೆ ನಂಬರ್ ಸಿಗುತ್ತೆ. ಸೊ ಯೂಟ್ಯೂಬಲ್ಲೂ ಕೂಡ ಭರತೇಶ್ ಮೂಡಲಗಿ ಅಂತ ಸರ್ಚ್ ಮಾಡಿದ್ರೆ ಸೊ ಈ ಒಂದು ಸಂಸ್ಥೆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ನೂತನ ಶಿಲಾಯುಗ ಅಥವಾ ನವಶಿಲಾಯುಗ ಅಂತ ನಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಕಾಲಾವಧಿ ಕ್ರಿಸ್ತ ಪೂರ್ವ ಎಂಟು ಸಾವಿರದಿಂದ ಕ್ರಿಸ್ತ ಪೂರ್ವ ನಾಲ್ಕು ಸಾವಿರದವರೆಗೆ. ಸೊ ಕಲ್ಲಿನ ಆಯುಧಗಳಿಗೆ ನಿರ್ದಿಷ್ಟ ರೂಪವನ್ನು ಕೊಟ್ಟನು. ಸ್ವಲ್ಪ ಇಟ್ಕೊಳ್ಳಿಕ್ಕೆ ಗ್ರಿಪ್ ಬರೋ ಥರ ಚೇಂಜ್ ಮಾಡ್ತಾ ಹೋದ. ಸೊ ಬಾಚಿ, ಕೊಡಲಿ, ಬರ್ಚಿ ಮುಂತಾದ ಆಯುಧಗಳನ್ನ ತಯಾರಿಸ್ತಿದ್ದನು ಅಂತ ಹೇಳ್ಬೋದು. ಯಾವ ಕಾಲದಲ್ಲಿ? ನೂತನ ಶಿಲಾಯುಗ ಕಾಲದಲ್ಲಿ.
ಸೊ ಪ್ರಮುಖವಾಗಿ ಎಕ್ಸಾಮು ಕೂಡ ಕೇಳುವಂಥದ್ದು ಇಂಥದ್ದೇ. ಓಕೆ, ಫಸ್ಟ್ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಲಾಸ್ಟ್ ಲೈನ್ ಇದೆ, ಏನು? ಭೂಮಿಯ ಮೇಲೆ ಪ್ರಥಮ ಕೃಷಿಕರ ಕೃಷಿಯನ್ನು ಆರಂಭಿಸಿದ್ದು ಯಾವ ಒಂದು ಯುಗದಲ್ಲಿ, ಅಥವಾ ಆದಿಮಾನವ ಕೃಷಿಯನ್ನು ಯಾವ ಒಂದು ಕಾಲಕ್ಕೆ ಸಂಬಂಧಿಸಿದಂತೆ ಕೃಷಿಯನ್ನು ಆರಂಭಿಸಿದ ಅಂತ ಕೇಳಿದಾಗ ನಿಯೋಲಿಥಿಕ್ ಅಂತ ಗೊತ್ತಿರಬೇಕು, ಅಥವಾ ನವಶಿಲಾಯುಗ ಅಥವಾ ನೂತನ ಶಿಲಾಯುಗ ಅಂತ ನೆನಪಿರ್ಬೇಕು. ಓಕೆ, ಸೊ ಕೃಷಿಯನ್ನು ಆರಂಭಿಸಿದ್ದು ಈ ಒಂದು ಯುಗದಲ್ಲಿ. ಸೊ ಕೃಷಿ ಕಾರ್ಯವನ್ನು ಆರಂಭಿಸಿದನು ಅಂತ ಹೇಳ್ಬೋದು ಯಾವ ಒಂದು ಟೈಮಲ್ಲಿ? ನವಶಿಲಾಯುಗದಲ್ಲಿ. ವ್ಯವಸಾಯದ ಮೂಲಕ ಆಹಾರವನ್ನು ಉತ್ಪಾದನೆ ಆರಂಭಿಸಿದನು. ಮಡಿಕೆಗಳನ್ನು ತಯಾರಿಸುವುದು, ಬಟ್ಟೆ ನೇಯುವುದು, ಪಶುಪಾಲನೆ ಮುಂತಾದ ಕಾರ್ಯಗಳನ್ನು ಪ್ರಾರಂಭಿಸಿದನು. ಸೊ ಬೆಂಕಿಯಲ್ಲಿ ಬೇಯಿಸಿದ ಆಹಾರವನ್ನು ಸೇವಿಸಲು ಪ್ರಾರಂಭಿಸಿದನು. ಇಷ್ಟು ದಿನ ಏನ್ ಮಾಡ್ತಾ ಇದ್ದ? ಕೇವಲ ಡೈರೆಕ್ಟ್ ಆಗಿ ಈಗ ಫ್ಲೆಶ್ ಸಿಕ್ತು ಮೀಟ್ ಅಥವಾ ಏನಾದ್ರೂ ಮಟನ್ ಅಂತಂದ್ರೆ ಅದನ್ನ ಡೈರೆಕ್ಟ್ ಆಗಿ ಸೇವನೆ ಮಾಡ್ತಾ ಇದ್ದ. ಈಗ ಏನ್ ಮಾಡ್ತಾ ಹೋದ? ಅದನ್ನ ಬೆಂಕಿಯಲ್ಲಿ ಬೇಯಿಸಿ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಅದೇ ರೀತಿ ಮತ್ತೊಂದು ಇಂಪಾರ್ಟೆಂಟ್ ಒಂದು ಡೆವಲಪ್ಮೆಂಟ್ ಅಂದ್ರೆ ಯಾವ್ದಂತಂದ್ರೆ ಶವ ಸಂಸ್ಕಾರವನ್ನು ಆರಂಭಿಸಿದನು ಅಂತ. ಈಗ ಸತ್ತ ಮಾನವರನ್ನ ಏನ್ ಮಾಡ್ತಾ ಇದ್ರು? ಅಲ್ಲಲ್ಲೇ ಬಿಟ್ಟು ಬರೋದು ಆಗ ಪದ್ಧತಿಯಾಗಿತ್ತು. ಬಟ್ ನಂತರ ಒಂದು ನವಶಿಲಾಯುಗ ಕಾಲಕ್ಕೆ ಬಂದಂತೆ ಶವ ಸಂಸ್ಕಾರವನ್ನು ಆರಂಭಿಸಿದ ಮಾನವ ಅಂತ ಹೇಳ್ಬೋದು. ಸೊ ಪ್ರಮುಖ ನೆಲೆಗಳು ಎಲ್ಲೆಲ್ಲಿದ್ದಾವೆ ಭಾರತದಲ್ಲಿ? ಪಾಕಿಸ್ತಾನದ ಸಿಂಧ್, ಬಲೂಚಿಸ್ತಾನ, ತಮಿಳುನಾಡಿನ ತಿರುವನ್ವೇಲಿ ಮತ್ತು ಸೇಲಂ, ಅದೇ ರೀತಿ ಆಂಧ್ರ ಪ್ರದೇಶದ ಕರ್ನೂಲ್ ಮತ್ತೆ ಹೈದರಾಬಾದ್. ಪಾಕಿಸ್ತಾನದ ಸಿಂಧ್, ಬಲೂಚಿಸ್ತಾನ್, ತಮಿಳುನಾಡಿನ ತಿರುವಲನ್ವೇಲಿ ಅಂಡ್ ಸೇಲಂ ಅಂಡ್ ಆಂಧ್ರ ಪ್ರದೇಶದ ಕರ್ನೂಲ್ ಅಂಡ್ ಹೈದರಾಬಾದ್. ಸೊ ಕರ್ನಾಟಕದಲ್ಲಿ ಪ್ರಮುಖವಾಗಿ ಎಲ್ಲೆಲ್ಲಿದ್ವು ನೆಲೆಗಳು? ತೆಕ್ಕಲುಕೋಟೆ, ಸಂಗನಕಲ್ಲು ಬಳ್ಳಾರಿಯಲ್ಲಿ, ಟಿ ನರಸೀಪುರ ಮೈಸೂರು, ಅದೇ ರೀತಿ ಕೊಡಕಲ್ ಗುಲ್ಬರ್ಗ. ಇಷ್ಟು ಪ್ಲೇಸಸ್ ಅಲ್ಲಿ ನಾವು ಯಾವ್ದು ನೋಡ್ಬೇಕಾಗಿತ್ತು? ಒಂದು ಈ ಒಂದು ನೂತನ ಶಿಲಾಯುಗ ಅಥವಾ ನವಶಿಲಾಯುಗಕ್ಕೆ ಸೇರಿದಂತಹ ನೆಲೆಗಳನ್ನ ಕಾಣಬಹುದು. ಸೊ ಅದೇ ರೀತಿ ಲೋಹಾಯುಗ, ಚಾಲ್ನೋಲಿಥಿಕ್ ಅಂತ ಕರಿತೀವಿ. ಏನೋ ಒಂದು ಮಾನವ ಒಂದು ಶಿಲೆಗಳನ್ನ ಬಳಸ್ತಾ ಇದ್ದ ಮೊದಲು, ನಂತರ ಏನಾಯ್ತು? ಅವನ ಆಲೋಚನಾ ಶಕ್ತಿ ಅನ್ನೋದು ಬೆಳೀತಾ ಹೋಯ್ತು, ಅವನಿಗೆ ಲೋಹಗಳನ್ನು ಸಿಗ್ತಾ ಹೋಯ್ತು. ಆ ಲೋಹಗಳನ್ನ ಬಳಕೆ ಮಾಡಿಕೊಂಡು ಮುಂಚಿನದಕ್ಕಿಂತ ಬೇಗ ಒಂದು ಅಂದ್ರೆ ಮುಖ್ಯವಾಗಿ ಏನಕ್ಕೆ ಬಳಕೆ ಮಾಡ್ತಿದ್ದ? ಅವನಿಗೆ ಬೇಟೆ ಆಡೋದು ಮುಖ್ಯ ಕಸುಬು. ಆ ಬೇಟೆ ಆಡಬೇಕು ಅಂತಂದ್ರೆ ಏನ್ ಬೇಕು? ಒಳ್ಳೆ ಆಯುಧಗಳು ಬೇಕು. ಆಯುಧ ಬೇಕು ಅಂತಂದ್ರೆ ಈ ಕಲ್ಲುಗಳಿಗಿಂತ ಸೂಕ್ಷ್ಮವಾಗಿ ಇನ್ನೂ ಚೆನ್ನಾಗಿ ಮಾಡ್ಬೋದು ಯಾವುದ್ರಲ್ಲಿ? ಲೋಹಗಳಲ್ಲಿ. ಸೊ ಈ ರೀತಿಯಾಗಿ ಒಂದು ಒಂದು ಕೆಲವೊಂದು ಮೆಟಲ್ಗಳನ್ನ ಬಳಸ್ತಾ ಹೋದ, ಲೋಹಗಳನ್ನ. ಸೊ ಫಸ್ಟ್ ಲೋಹಗಳ ಬಗ್ಗೆ ಅಂತ ಬಂದಾಗ ಇದು ಕೊನೆ ಯುಗ ಆಗಿರುತ್ತೆ ಆದಮ ಆದಿಮಾನವನ ಕಾಲದಲ್ಲಿ. ಸೊ ಲೋಹಗಳಾದ ತಾಮ್ರ ಮತ್ತು ಕಬ್ಬಿಣದ ಬಳಕೆಯನ್ನು ಪ್ರಾರಂಭಿಸಿದನು. ಫಸ್ಟ್ ಒಂದು ತಾಮ್ರ ಯುಗ ಸ್ಟಾರ್ಟ್ ಆಗುತ್ತೆ, ಕಾಪರ್ ಏಜ್ ಅಂತ ಕರಿತೀವಿ. ನಂತರ ಕಬ್ಬಿಣ ಯುಗ, ಐರನ್ ಏಜ್ ಅಂತ ಸ್ಟಾರ್ಟ್ ಆಗುತ್ತೆ. ಎರಡೂ ಮೆಟಲ್ ಅವನಿಗೆ ಪರಿಚಯ ಇತ್ತು ಅಂತ ಗೊತ್ತಿರಬೇಕು. ಅದರಲ್ಲೂ ಭೂಮಿಯ ಮೇಲೆ ಮಾನವನು ಸಂಶೋಧಿಸಿದ ಮೊದಲ ಲೋಹ, ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಇದು. ಭೂಮಿಯ ಮೇಲೆ ಮಾನವನು ಸಂಶೋಧಿಸಿದ ಮೊದಲ ಲೋಹ ಗೊತ್ ಫಸ್ಟ್ ಮೆಟಲ್ ಯಾವ್ದು ಪರಿಚಯ ಆಗಿದ್ದು, ಯಾವ್ದು ಗೊತ್ತಾಗಿದ್ದು ಅವನಿಗೆ ಅಂತಂದ್ರೆ ಚಿನ್ನ. ಚಿನ್ನ ಎಲ್ಲರಿಗೂ ಗೊತ್ತಲ್ವಾ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಬಂಗಾರ. ಸೊ ಅದನ್ನ ಫಸ್ಟ್ ಮಾನವ ಸಂಶೋಧಿಸಿದ. ಬಟ್ ಬಳಸಿದ ಮೊದಲ ಲೋಹ ಯಾವುದು? ಭೂಮಿಯ ಮೇಲೆ ಸ್ವಲ್ಪ ಟ್ವಿಸ್ಟ್ ಮಾಡಕ್ಕೆ ಅಂತಾನೆ ಕೇಳ್ತಾರೆ ಇಂಥ ಕ್ವಶನ್ಗಳನ್ನ. ಭೂಮಿಯ ಮೇಲೆ ಮಾನವನು ಬಳಸಿದ ಮೊದಲ ಲೋಹ ಯಾವುದು? ತಾಮ್ರ ಅಂತ ಗೊತ್ತಿರಬೇಕು. ಯಾವುದು? ಕಾಪರ್ ಅಥವಾ ತಾಮ್ರ. ಸೊ ಲೋಹ ಯುಗಕ್ಕೆ ಸಂಬಂಧಿಸಿದಂತೆ ಭಾರತದ ಪ್ರಮುಖ ನೆಲೆಗಳು ಯಾವಿದಾವೆ? ರಾಜಸ್ಥಾನದ ಗಿಲುಂಡ, ಮಧ್ಯಪ್ರದೇಶದ ಮಾಳ್ವಾ, ಉತ್ತರ ಪ್ರದೇಶದ ಚಿರಾಂಡ, ಬಿಹಾರದ ಶೋಣಾಪುರ, ಆಂಧ್ರದ ನಾಗಾರ್ಜುನಕೊಂಡ, ಇವೆಲ್ಲ ಕೂಡ ಭಾರತದಲ್ಲಿ ಲೋಹ ಯುಗಕ್ಕೆ ಸಂಬಂಧಿಸಿದಂತ ಪ್ರಮುಖ ನೆಲೆಗಳು ಅಂತ ಹೇಳ್ಬೋದು. ಕರ್ನಾಟಕದಲ್ಲಿ ಪ್ರಮುಖ ನೆಲೆಗಳು ಯಾವ್ಯಾವು? ಹಳ್ಳೂರು, ಮಸ್ಕಿ, ಬ್ರಹ್ಮಪುರ ಸಾರಿ ಬ್ರಹ್ಮಗಿರಿ, ಸಂಗನಕಲ್ಲು. ಇಷ್ಟು ಪ್ಲೇಸಸ್ ತುಂಬಾ ಇಂಪಾರ್ಟೆಂಟ್, ಸ್ವಲ್ಪ ವಿಷಯಗಳು ಗೊತ್ತಿರಬೇಕು. ಎಲ್ಲಿ ಒಂದು ಲೋಹ ಯುಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದ ನೆಲೆಗಳಿದಾವೆ, ಭಾರತದ ನೆಲೆಗಳಿದಾವೆ ಅಂತ. ಸೊ ರಾಜಸ್ಥಾನದ ಗಿಲುಂಡ, ಮಧ್ಯಪ್ರದೇಶದ ಮಾಳ್ವ, ಉತ್ತರ ಪ್ರದೇಶದ ಚೀರುಂಡ, ಅದೇ ರೀತಿ ಬಿಹಾರದ ಶೋಣಾಪುರ, ಅದೇ ರೀತಿ ನಾಗ ಆಂಧ್ರ ಪ್ರದೇಶದ ನಾಗಾರ್ಜುನಕೊಂಡ. ಕರ್ನಾಟಕದಲ್ಲಿ ಪ್ರಮುಖ ನೆಲೆಗಳು ಹಳ್ಳೂರು, ಮಸ್ಕಿ, ಬ್ರಹ್ಮಗಿರಿ, ಅದೇ ರೀತಿ ಸಂಗನಕಲ್ಲು ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಒಂದು ಇಷ್ಟು ಒಂದು ಯುಗಗಳು ಅಂದ್ರೆ ಹಳೆ ಶಿಲಾಯುಗ ಆಗಿರ್ಬೋದು, ಮಧ್ಯಶಿಲಾಯುಗ ಆಗಿರ್ಬೋದು, ನವಶಿಲಾಯುಗ ಆದ್ಮೇಲೆ ಏನಾಯ್ತು ಇತಿಹಾಸದಲ್ಲಿ? ಒಂದು ನಾಗರಿಕತೆಗಳ ಉದಯ ಆಗುತ್ತೆ. ಸೊ ಅದರಲ್ಲೂ ಕೂಡ ನಮ್ಮ ಭಾರತದ ಮೊಟ್ಟ ಮೊದಲ ನಾಗರಿಕತೆ ಅಂದ್ರೆ ಗೊತ್ತೇ ಇದೆ ನಿಮಗೆ, ಯಾವುದು? ಸಿಂಧೂ ಬಯಲಿನ ನಾಗರಿಕತೆ ಅಂತ ಹೇಳ್ತೀವಿ. ಸೊ ಈ ಸಿಂಧೂ ಬಯಲಿನ ನಾಗರಿಕತೆ ಒಂದು ನಮ್ಮ ಎಕ್ಸಾಮ್ ಪರ್ಪಸ್ ಇಂದನೂ ಕೂಡ ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಭಾರತದ ಮೊಟ್ಟ ಮೊದಲ ನಾಗರಿಕತೆ ಆಗಿರೋದ್ರಿಂದ ಪ್ರತಿಯೊಂದು ವಿಷಯದ ಬಗ್ಗೆ ಪ್ರತಿಯೊಂದು ಎಕ್ಸಾಮ್ ಅಲ್ಲಿ ಒಂದಲ್ಲ ಒಂದು ಕ್ವಶನ್ ಖಂಡಿತ ಇದ್ದೇ ಇರುತ್ತೆ. ಸೊ ಸಿಂಧಿ ಬಯಲಿನ ನಾಗರಿಕತೆ ಅಂತ ಬಂದಾಗ ಇದನ್ನ ಹರಪ್ಪ ನಾಗರಿಕತೆ ಅಂತಾನೂ ಕೆಲವು ಕಡೆ ಕರೀತಾರೆ, ಸಿಂಧೂ ಸರಸ್ವತಿ ನಾಗರಿಕತೆ ಅಂತಾನೂ ಕರೀತಾರೆ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತಾನೂ ಕರೀತಾರೆ. ಸಿಂಧೂ ಬಯಲಿನ ನಾಗರಿಕತೆಯು ಭಾರತದ ಮೊದಲ ಸಂಸ್ಕೃತಿಯ ತಾಣವಾಗಿದೆ ಅಂತ ಕರಿತೀವಿ. ಅಂದ್ರೆ ಮೊದಲು ಮಾನವನು ಕರೆಕ್ಟಾಗಿ ಸುಸಜ್ಜಿತವಾಗಿ ಬದುಕಲಿಕ್ಕೆ ಸ್ಟಾರ್ಟ್ ಮಾಡಿದಂತಹ ಒಂದು ಟೈಮ್ ಅಂತ ಕರಿತೀವಿ. ಯಾವುದು? ಸಿಂಧೂ ಸರಸ್ವತಿ ನಾಗರಿಕತೆ. ಸಿಂಧೂ ಬಯಲಿನ ನಾಗರಿಕತೆ ಅಂತ ಹೆಸರು ಯಾಕೆ ಬಂತು ಇದಕ್ಕೆ? ಒಂದು ಸಿಂಧೂ ನದಿ ಎಲ್ಲರಿಗೂ ಗೊತ್ತಿರುತ್ತೆ, ಭಾರತದಲ್ಲಿ ಸಿಂಧೂ ನದಿ ಅನ್ನೋದು ಹರಿತಾ ಇತ್ತು. ಸೊ ಹರಿತಾ ಇತ್ತು ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಏನು ಒಂದು ಇಂಡಿಯಾ ಮತ್ತು ಪಾಕಿಸ್ತಾನ್ ಡಿವೈಡ್ ಆಯ್ತಲ್ವಾ, ಆಗಿನ ಟೈಮಲ್ಲಿ ಇದು ಪಾಕಿಸ್ತಾನಕ್ಕೆ ಸೇರುತ್ತೆ. ಸೊ ಮೊದಲು ಅಖಂಡ ಭಾರತ ಇತ್ತು, ಸೊ ಎಲ್ಲ ಕೂಡ ಭಾರತವೇ ಆಗಿತ್ತು. ಸೊ ಭಾರತದ ಮೊಟ್ಟ ಮೊದಲ ನಾಗರಿಕತೆ ಎಕ್ಸಾಮ್ ಅಲ್ಲಿ ಕೇಳಿರೋದು ಇಂಪಾರ್ಟೆಂಟ್ ಯಾವುದು? ಸಿಂಧೂ ನಾಗರಿಕತೆ. ಸಿಂಧೂ ನಾಗರಿಕತೆಯನ್ನು ಭಾರತದ ನಾಗರಿಕತೆ ತೊಟ್ಟಿಲು ಅಂತ ಕರಿತೀವಿ. ಎಂತ ಕರಿತೀವಿ? ನಾಗರಿಕತೆಯ ತೊಟ್ಟಿಲು ಎಂದು ಕರೆಯುತ್ತಾರೆ. ಯಾವ ನಾಗರಿಕತೆ? ಸಿಂಧೂ ನಾಗರಿಕತೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಬ್ರಿಟಿಷರು ಸಿಂಧ್ ಪ್ರದೇಶದಲ್ಲಿ ರೈಲ್ವೆ ಮಾರ್ಗವನ್ನು ಹಾಕುತ್ತಿರುವಾಗ, ಸೊ ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ಮಾಡ್ತಿರ್ತಾರೆ, ಅದೆಲ್ಲರಿಗೂ ಗೊತ್ತು ವಿಷಯ. ಸೊ ಆ ಒಂದು ರೈಲ್ವೆ ಮಾರ್ಗಗಳನ್ನ ಅವರು ಹಾಕ್ಬೇಕಾದ್ರೆ ಏನ್ ಸಿಗ್ತಾ ಹೋಗುತ್ತೆ ಅವರಿಗೆ? ಸುಟ್ಟ ಇಟ್ಟಿಗೆಗಳು, ಸುಟ್ಟ ಇಟ್ಟಿಗೆಗಳನ್ನು ಕಂಡು ಬರ್ತವೆ. ಇದನ್ನು ಸಂಶೋಧನೆ ನಡೆಸ್ತಾರೆ. ಏನಿದು ಸುಟ್ಟ ಇಟ್ಟಿಗೆಗಳು, ಯಾವ ಕಾಲಕ್ಕೆ ಸಂಬಂಧಿಸಿದ್ದು, ಎಲ್ಲಿ ಇವು ಅಂತ ಸಂಶೋಧನೆ ನಡೆಸಿದಾಗ ಅವ್ರಿಗೆ ತಿಳಿದು ಬರುವಂಥ ವಿಷಯ ಏನು ಅಂತಂದ್ರೆ, ಇಲ್ಲೊಂದು ದೊಡ್ಡದಾದಂತಹ ಒಂದು ಸಿವಿಲೈಸೇಷನ್ ಅಥವಾ ನಾಗರಿಕತೆ ಅನ್ನೋದು ಇತ್ತು ಅನ್ನೋದು ಅವರ ಗಮನಕ್ಕೆ ಬರುತ್ತೆ. ಸೊ ಭಾರತದಲ್ಲಿ ಒಂದು ಪುರಾತತ್ವ ಮಂಡಳಿ ಅನ್ನೋದು ಎಷ್ಟರಲ್ಲಿ ಸ್ಟಾರ್ಟ್ ಆಯಿತು ಅಂತಂದ್ರೆ ಸಾವಿರದ ಎಂಟುನೂರ ಅರವತ್ತೊಂದು, ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಭಾರತೀಯ ಪುರಾತತ್ವ ಮಂಡಳಿಯನ್ನ ಸ್ಥಾಪಿಸ್ತಾರೆ. ಪುರಾತತ್ವ ಮಂಡಳಿಯ ಮೊದಲ ನಿರ್ದೇಶಕರು ಯಾರು ಅಂತ ಸಾಕಷ್ಟು ಬಾರಿ ಕೇಳಿರೋದುಂಟು, Alexander Cunningham. Alexander Cunningham ಅಂತ ಹೇಳ್ಬೋದು. ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಮುದ್ರೆಗಳ ಬಗ್ಗೆ ಅಧ್ಯಯನ ಕೈಗೊಳ್ಳಲಾಯಿತು. ಸಾಕಷ್ಟು ಮುದ್ರೆಗಳನ್ನು ಸಿಗ್ತಾ ಹೋದ್ವು, ಸೊ ಅವುಗಳ ಬಗ್ಗೆ ಅಧ್ಯಯನವನ್ನ ಕೈಗೊಳ್ಳಲಾಯಿತು ಅಂತ ಹೇಳ್ಬೋದು. ಕ್ರಿಸ್ತಶಕ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಲಾರ್ಡ್ ಕರ್ಜನ್ ಭಾರತದ ಗವರ್ನರ್ ಜನರಲ್ ಆಗಿದ್ದನು. ಭಾರತದ ಗವರ್ನರ್ ಜನರಲ್ ಈ ಒಂದು ಇವನ ಟೈಮಲ್ಲಿ ಈ ಒಂದು ಸಿಂಧೂ ಸರಸ್ವತಿ ನಾಗರಿಕತೆ ಅನ್ನೋದು ಬಯಲಿಗೆ ಬಂದಿದ್ದು, ಅಥವಾ ಆ ಒಂದು ಒಂದು ಭಾರತೀಯ ಪ್ರಾಚೀನ ವಸ್ತುಗಳ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರ್ತಾರೆ ಯಾರು? Lord Curzon. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತೊಂದು, ವೆರಿ ವೆರಿ ಇಂಪಾರ್ಟೆಂಟ್, ಯಾರು ಒಂದು ಸಿಂಧೂ ಸರಸ್ವತಿ ನಾಗರಿಕತೆಯನ್ನ ಒಂದು ಕಂಡಿಡಿದಂತಹ ವ್ಯಕ್ತಿ, ಇದನ್ನ ಸಂಶೋಧಿಸಿದಂತಹ ವ್ಯಕ್ತಿ ಯಾರು ಅಂತಂದ್ರೆ ಡಾಕ್ಟರ್ ದಯಾರಾಮ್ ಸಹಾನಿ ಅವರು. ಯಾರು? ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ doctor R B Dayaram Sahni ಅವರು ಕಂಡುಹಿಡಿಯಲಾಗುತ್ತೆ, ಸಂಶೋಧಿಸಲಾಗುತ್ತೆ. ಸೊ ಇದು ಎಲ್ಲಿ ಸಿಗುತ್ತೆ? ಪಾಕಿಸ್ತಾನದಲ್ಲಿರುವಂತಹ ಪಶ್ಚಿಮ ಪಂಗ್ ಪಂಜಾಬ್ನಲ್ಲಿ ಹರಪ್ಪ.